ಕದ್ರಾ ಜಲಾಶಯ ಭರ್ತಿಯಾಗಿ ಜಲಾಶಯದಿಂದ ಎರಡು ಗೇಟ್ ತೆರೆದು ಐದು ಸಾವಿರದ ಐದುನೂರು ಕ್ಯೂಸೆಕ್ಸ್ ನೀರು ಶನಿವಾರದಿಂದ ಹೊರಬಿಡಲಾಗಿದೆ. ಎರಡು ಮೂರು ದಿನಗಳಿಂದ ಭಾರೀ ಮಳೆ ಸುರಿಯುತ್ತಿರುವುದರಿಂದ ಕದ್ರಾ ಜಲಾಶಯದಿಂದ ನೀರಿನ ಮಟ್ಟ ಏರುತ್ತಿದ್ದು, ಶನಿವಾರ ಜಲಾಶಯದ ಎರಡು ಗೇಟ್ ತೆರೆದು ನೀರು ಹೊರಬಿಡಲಾಗಿದೆ.
ಜಲಾಶಯದ ಮಟ್ಟ ಮೂವತ್ತೊಂದು ಪಾಯಿಂಟ್ ನಲವತ್ತೆರಡು ಮೀಟರ್ ಭರ್ತಿಯಾಗಿದ್ದು, ಜಲಾಶಯಕ್ಕೆ ಒಳಹರಿವಿನ ಪ್ರಮಾಣ ಇಪ್ಪತ್ಮೂರು ಸಾವಿರದ ಏಳ್ನೂರ ನಲವತ್ತೆರಡು ಕ್ಯೂಸೆಕ್ಸ್ ಇದೆ. ನೀರಿನ ಹೊರಹರಿವು ಹದಿನೆಂಟು ಸಾವಿರದ ಆರುನೂರ ಇಪ್ಪತ್ತೇಳು ಕ್ಯೂಸೆಕ್ಸ್ ಇದ್ದು, ಅಣೆಕಟ್ಟಿನ ಹಿತದೃಷ್ಟಿಯಿಂದ ಹೆಚ್ಚುವರಿಯಾಗುವ ಜಲಾಶಯದ ನೀರನ್ನು ಹೊರಬಿಡಲಾಗಿದೆ. ಕದ್ರಾ ಜಲಾಶಯದ ಜಲಾನಯನ ಪ್ರದೇಶದಲ್ಲಿ ತೊಂಬತ್ತೈದು ಪಾಯಿಂಟ್ ಐದು ಮಿಲಿಮೀಟರ್ ಮಳೆಯಾಗುತ್ತಿದೆ. ಮುನ್ನೆಚ್ಚರಿಕೆ ಕ್ರಮವಾಗಿ ಕದ್ರಾ ಅಣೆಕಟ್ಟಿನ ಕೆಳಭಾಗದಲ್ಲಿ ವಾಸಿಸುತ್ತಿರುವ ಜನರು ಸುರಕ್ಷಿತ ಸ್ಥಳಕ್ಕೆ ತೆರಳುವಂತೆ ಕೆಪಿಸಿಎಲ್ನವರು ತಿಳಿಸಿದ್ದಾರೆ.